ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಸುದ್ದಿಯಲ್ಲಿ ನಿಮಗೆ ಒಂದು ದೇಶದಲ್ಲಿ ಒಂದು ಮಹತ್ವದ ಬೆಳವಣಿಗೆ ನಡೀತಿದೆ ಅಂತ ಹೇಳ್ಬೋದು. ಅದು ಏನಂತ ಹೇಳಿದ್ರೆ, ಈಗಿನ ಇಡೀ ದೇಶದಲ್ಲಿ ಕಟ್ತಿರುವಂಥ ಎಲ್ಲ ರಾಜ್ಯಗಳಲ್ಲಿ ಕಟ್ತಿರುವಂಥ ತೆರಿಗೆ ಹಣ ತುಂಬ ಚೆನ್ನಾಗಿ ತೆರಿಗೆ ವಸೂಲು ಆಗ್ತಿದೆ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಯಾಕಂತ ಹೇಳಿದ್ರೆ, ಹಿಂದಿನ ಸರ್ಕಾರಗಳು ಸುಮಾರು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಕಳೆದ್ರೂ ಒಂದು ರೀತಿಯ ಒಂದು ಟ್ಯಾಕ್ಸ್ ಯಾವ ರೀತಿ ಕ ಕಲೆಕ್ಟ್ ಮಾಡಬೇಕು, ಯಾವ ರೀತಿ ಜನರಿಗೆ ಅಭಿವೃದ್ಧಿ ಮಾಡಬೇಕು, ದೇಶವನ್ನು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ಒಂದು ಕಟ್ಟುನಿಟ್ಟಾದ ಒಂದು ಆದೇಶಗಳನ್ನು ಮತ್ತು ಅಭಿವೃದ್ಧಿಯ ಕಡೆ ಸರ್ಕಾರಕ್ಕೆ, ಸರ್ಕಾರ ಅಂದರೆ ದೇಶ ಆಳ್ವಿಕೆ ಮಾಡುವಂಥ ಸರ್ಕಾರಗಳು ಯಾವ ರೀತಿ ಬಲಪಡಿಸಬಹುದು, ಆ ಸರ್ಕಾರಗಳು ಬಲ ಬಲವಾಗಿದ್ದರೆ ಯಾವ ರೀತಿ ಜನರಿಗೆ ಅಭಿವೃದ್ಧಿ ಮಾಡಬಹುದು ಅನ್ನೋ ರೀತಿಯಲ್ಲಿ ಒಂದು ಮಹತ್ವದ ಬೆಳವಣಿಗೆ ನಡೀತಿದೆ ಅಂತ ಹೇಳಿ ಒಂದು ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ಯಾವಾಗ ಜಿ ಎಸ್ ಟಿ ಕಾಯ್ದೆ ಜಾರಿಗೆ ಬಂದರೂ ಎಲ್ಲ ರಾಜ್ಯಗಳಲ್ಲಿ ಸುಮಾರು ಏನೇ ಪ್ರತಿಯೊಬ್ಬನು ಇವತ್ತು ಟೀ ಕುಡಿದ್ರು, ಒಂದು ಟಿಫನ್ ಮಾಡಿದ್ರು, ಒಂದು ಚಪ್ಪಲಿ ತೊಗೊಂಡ್ರು, ಬಟ್ಟೆ ತೊಗೊಂಡ್ರು ತೆರಿಗೆ ರೀತಿಯಲ್ಲಿ ಹಣ ಹೋಗ್ತಾನೆ ಇದೆ ಸರ್ಕಾರಕ್ಕೆ. ಕಾಲುವೆ ರೀತಿಯೆಲ್ಲ ದೊಡ್ಡ ದೊಡ್ಡ ಸಾಗರಗಳ ಥರ ಹಣ ಹೋಗ್ತಾನೆ ಇದೆ, ಸುಮಾರು ಲಕ್ಷಾಂತರ ಕೋಟಿ. ಮತ್ತು ನಮ್ಮ ದೇಶಕ್ಕೆ ಒಂದು ವರ್ಷದಲ್ಲಿ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಐವತ್ತೆರಡರಿಂದ ಐವತ್ತ ಐವತ್ತೆಂಟು ಲಕ್ಷ ಕೋಟಿ ಸಾಲ, ಅದು ಐವತ್ತೆಂಟು ಕೋಟಿ ಐವತ್ತೆಂಟು ಲಕ್ಷ ಕೋಟಿ ಹಣ ಕಲೆಕ್ಟ್ ಆಗುತ್ತೆ ಇಡೀ ದೇಶದಲ್ಲಿ ಒಂದು ವರ್ಷಕ್ಕೆ. ಐವತ್ತೆಂಟು ಲಕ್ಷ ಕೋಟಿ, ಅರ್ಥ ಮಾಡ್ಕೊಳ್ಳಿ, ಒಂದು ಚಿಕ್ಕ ಹಣ ಅಲ್ಲ ಇದು. ಅಷ್ಟು ಹಣ ತೆರಿಗೆ ರೀತಿಯಲ್ಲಿ ವಸೂಲು ಮಾಡೋ ರೀತಿಯಲ್ಲಿ ಆಗ್ತಾಯಿದೆ. ಅಷ್ಟೇ ಅಲ್ಲ, ನೀವು ಗಮನಿಸ್ತೀರಿ ಇಲ್ವೋ, ಟೋಲ್ಗಳ ಒಂದು ಹೆದ್ದಾರಿಗಳಲ್ಲಿ ಇವತ್ತು ಹೆದ್ದಾರಿಗಳ ಅಭಿವೃದ್ಧಿನೂ ಆಗ್ತಾ ಇದ್ದಾವೆ, ಅಷ್ಟೇ ಹಣನೂ ವಸೂಲು ಮಾಡ್ತಿದ್ದಾರೆ ಪಬ್ಲಿಕ್ಸಿಂದ. ಅರ್ಥ ಮಾಡ್ಕೋಬೇಕು, ಇವರು ಹಣ ಮಾಡೋದು ಕಲ್ತಿದ್ದಾರೆ, ಮತ್ತು ಹಣ ಯಾವ ರೀತಿ ವಸೂಲು ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಎರಡೂ ಬ್ಯಾಲೆನ್ಸ್ ತುಂಬ ಚೆನ್ನಾಗಿ ಆಗ್ತಿದೆ. ಆದರೆ ಇಂಥ ಸಂದರ್ಭದಲ್ಲಿ ಇಲ್ಲಿ ದೇಶದಲ್ಲಿ ಜಾತಿ ಗಲಭೆಗಳು ಏನೂ ಆಗದೆ ನೀಟಾಗಿ ಅಭಿವೃದ್ಧಿ ಮಾಡ್ಕೊಂಡೋದ್ರೆ ಇಡೀ ಪ್ರಪಂಚದಲ್ಲೇ ಫೈನಾನ್ಸ್ ಆಗಿ, ಒಂದು ಎಕನಾಮಿಕ್ ಆಗಿ, ವೈಜ್ಞಾನಿಕವಾಗಿ ಎಲ್ಲ ಶೈಲಿಗಳಲ್ಲಿ ಅಭಿವೃದ್ಧಿ ಹೊಂದಿರುವಂಥ ಚೀನಾ ದೇಶವನ್ನು ಹಿಂದೆ ಹಾಕ್ಬೋದು ನಮ್ಮ ದೇಶ. ಇವತ್ತು ಜನಸಂಖ್ಯೆಯಲ್ಲಿ ಹಿಂದೆ ಹಾಕಿದೆ. ಒಂದು ಚೀನಾ ದೇಶ ಜನಸಂಖ್ಯೆಯಲ್ಲಿ ಹೆಚ್ಚು ಇತ್ತು, ಇವತ್ತು ಭಾರತ ಮೊದಲನೇ ಸ್ಥಾನಕ್ಕೆ ಬಂದಿದೆ. ಆ ರೀತಿಯಲ್ಲಿ ಚೀನಾ ಯಾವ ರೀತಿ ಯೋಚನೆ ಮಾಡಿಕೊಂಡು ಅಭಿವೃದ್ಧಿ ಕಡೆ ಗಮನ ಹಾಕ್ಕೊಂಡು ಜಾತಿ ರಾಜಕೀಯ ಮಾಡದೆ ಎಲ್ಲ ದೇಶಗಳಲ್ಲಿ ಬಂಡವಾಳ ಹೂಡಿಕೆ ಮಾಡಿ ಅಲ್ಲೆಲ್ಲ ಕಾರ್ಖಾನೆಗಳು, ಕೆಲವೊಂದು ಎಲ್ಲ ರೀತಿಯ ಪ್ರ ಒಂದು ಬ ದಿನ ಬಳಕೆಯ ಪದಾರ್ಥಗಳನ್ನು ತಯಾರು ಮಾಡೋದು, ವೈಜ್ಞಾನಿಕವಾಗಿ ಎಲ್ಲ ಕಡೆಯೂ ಯಾವ ರೀತಿ ಫೈನಾನ್ಸ್ ಎಕನಾಮಿಕ್ಕಾಗಿ ಬೆಳೀತಿದೆಯೋ ಆ ರೀತಿ ಬೆಳೆಸ್ಬೋದು. ಅಷ್ಟೊಂದು ತೆರಿಗೆ ನಮ್ಮ ದೇಶದಲ್ಲಿ ವಸೂಲಾಗ್ತಿದೆ. ಇನ್ನು ಕೆಲವು ಸರ್ಕಾರಗಳಲ್ಲಿ ಈ ಆಗ್ತಿರುವ ತೆರಿಗೆ ಹಣವನ್ನು ಅದೇ ರೀತಿಯಲ್ಲಿ ಖರ್ಚು ಮಾಡೋಕ್ಕೆ ಮುಂದಾಗಿದೆ. ಅದನ್ನು ಹೇಳಿದರೆ ನೋಡಿ, ಇವತ್ತು ನಿನ್ನೆ ಅಷ್ಟೇ ಒಂದು ಸ್ಟೇಟ್ಮೆಂಟ್ ಬಂತು. ಅದೇನೆಂದರೆ, ನಮ್ಮ ಪಕ್ಕದ ರಾಜ್ಯದಂಥ ತೆಲಂಗಾಣದಲ್ಲಿ ಅಲ್ಲಿನ ಒಂದು ಮುಖ್ಯಮಂತ್ರಿಗಳು ಒಂದು ಆದೇಶ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಜನಕ್ಕೆ ಅಲ್ಲಿ ಮಧ್ಯಾಹ್ನದ ಊಟದಲ್ಲಿ ಅವರು ಭಾಗಿಯಾಗಿ ಅವರು ಸ್ವತಃ ಅಲ್ಲಿ ಮಕ್ಕಳಿಗೆ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳು ಮಾಡಿರುವಂತಹ ಊಟವನ್ನು ಸೇವಿಸಿ ಇಲ್ಲಿ ಪೌಷ್ಟಿಕಾಂಶ ಆಹಾರ ಜಾಸ್ತಿ ಬೇಕಾಗಿದೆ ಅಂಥೇಳಿ ತಿಂಗಳಲ್ಲಿ ಎರಡು ಬಾರಿ ಮಟನ್ ಊಟ ಮತ್ತು ನಾಲ್ಕು ಬಾರಿ ಚಿಕನ್ ಊಟ ಹಾಕುವುದಕ್ಕೆ ಮುಂದಾಗಿದೆ. ಮುಂದಿನ ಆಲ್ರೆಡಿ ಶುರು ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಡಿಸೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕಿಂದ ಪ್ರತಿ ತಿಂಗಳಲ್ಲಿ ನಾಲ್ಕು ಬಾರಿ ಮಟನ್ ಊಟ ಮತ್ತು ಎರಡು ಬಾರಿ ಮಟನ್ ಊಟ, ನಾಲ್ಕು ಬಾರಿ ಚಿಕನ್ ಊಟ ಹಾಕೋದನ್ನು ಮುಂದಾಗಿದ್ದಾರೆ. ಇವರೆಲ್ಲ ಈ ಯಾಕೆ ಈ ರೀತಿ ಮಾಡ್ತಿದ್ದಾರೆ, ಈ ಹಿಂದೆ ಯಾಕಂತ ಮಾಡಿಲ್ಲ ಅಂದರೆ, ಇವರು ಈ ಇವತ್ತು ಇವತ್ತಿನ ದಿನಗಳಲ್ಲಿ ಅಷ್ಟು ಮೊತ್ತದಲ್ಲಿ ತೆರಿಗೆ ವಸೂಲಾಗ್ತಿದೆ. ಪೆಟ್ರೋಲಲ್ಲಿ ತಗೊಳ್ಳಿ, ಡೀಸೆಲಲ್ಲಿ ತಗೊಳ್ಳಿ, ಪೆಟ್ರೋಲ್ ಡೀಸೆಲಲ್ಲಿ ಇವತ್ತು ತೈಲದ ಬೆಲೆ ಕುಗ್ಗಿದ್ದು ಕೂಡ ಒಂದೇ ಬೆಲೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಪ್ಪ ಇನ್ನೂ ಕಡಿಮೆನೂ ಮಾಡ್ತಿಲ್ಲ, ಏನಿಲ್ಲ. ಒಂದೇ ರೀತಿಯಲ್ಲಿ ಅಲ್ಲಿ ತೈಲದ ಬೆಲೆ ಕುಗ್ಗಿದ್ದು ಕಡಿಮೆ ಆಗಿದ್ರು ಕೂಡ ಅಷ್ಟೇ ತೈಲ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಮಾಡ್ತಿಲ್ಲ. ಅದೇ ರೀತಿ ಪ್ರತಿಯೊಂದು ರೀತಿಯಲ್ಲಿ ಕೂಡ ತೆರಿಗೆ ವಸೂಲು ಆಗ್ತಾನೇ ಇದೆ. ಆ ಹಣವನ್ನು ತೆರಿಗೆ ಹಾಕಿ ವಸೂಲಾಗ್ತಿರೋ ಹಣವನ್ನು ಪಬ್ಲಿಕ್ಕಿಗೆ, ಜನರಿಂದ ಬಂದಿರೋ ಹಣ ಜನಕ್ಕೆ ಹೋಗ್ಬೇಕಂತೇಳಿ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಇದೆಯೋ ದೇಶದಲ್ಲಿ ಆ ರಾಜ್ಯಗಳಲ್ಲಿ ಈ ರೀತಿಯ ಹೊಸ ಹೊಸ ಜಾರಿಗಳನ್ನು ತಂದು ಜನರಿಗೆ ಅಭಿವೃದ್ಧಿ ಆಗುವಂತಹ ಕಾರ್ಯಕ್ರಮದಲ್ಲಿ ಲೀನ ಆಗಿದ್ದಾರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ನೋಡ್ಬೋದು, ಐದು ಜಾರಿಗಳನ್ನು ತಂದು ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಎರಡು ಸಾವಿರ, ವಿದ್ಯುತ್ ಶಕ್ತಿ ಶಕ್ತಿ ಯೋಜನೆಯಲ್ಲಿ ವಿದ್ಯುತ್ ಶಕ್ತಿ ಒಂದು ಏನು ವಿದ್ಯುತ್ ಶಕ್ತಿಯನ್ನು ನಾವು ಹಣ ಕಟ್ತಾಯಿದ್ವು, ಅದು ಉಚಿತವಾಯಿತು. ಮಹಿಳೆಯರಿಗೆ ಬಸ್ಗಳಲ್ಲಿ ಫ್ರೀಯಾಗಿ ಮಾಡಿದ್ರು. ಮತ್ತು ಡಿಪ್ಲೊಮೊ ಮತ್ತು ಪದವೀಧರರಿಗೆ ಅವ್ರಿಗೆ ಹಣ ಹಾಕೋದನ್ನು ಆಗ್ಬೋದು. ಈ ರೀತಿಯ ಜಾರಿಗಳನ್ನು ಅಕ್ಕಿ ಕೊಡೋದು ಆಗ್ಬೋದು. ಇಷ್ಟು ಎಲ್ಲ ಯಾವ ರೀತಿ ಮಾಡಿದಾರೋ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿದೆ ಕಾಂಗ್ರೆಸ್ ಸರ್ಕಾರ ಅಲ್ಲೆಲ್ಲ ಈ ರೀತಿ ಜಾರಿ ಮಾಡಿದೆ. ಈ ರೀತಿ ಮಕ್ಕಳಿಗೆ ಪೋಷಕರಲ್ಲಿ ಒಂದು ಬಲವಾಗಿ ಒಳ್ಳೆಯ ಊಟ, ಪೌಷ್ಟಿಕಾಂಶ ಆಹಾರ ಕೊಡ್ತಾರೆ ಇಲ್ವೋ ಅನ್ನೋ ಮಟ್ಟದಲ್ಲಿ ಯೋಚನೆ ಮಾಡಿ ಅಲ್ಲಿಯ ಒಂದು ಮುಖ್ಯಮಂತ್ರಿಗಳು, ತೆಲಂಗಾಣ ಮುಖ್ಯಮಂತ್ರಿಗಳು ಈ ನಿರ್ಣಯವನ್ನು ಮಾಡಿದ್ದಾರೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಈ ಇವತ್ತು ಪೌಷ್ಟಿಕಾಂಶ ಹಣ ಒಂದು ಆಹಾರ ತಿನ್ಬೇಕಾದ್ರೆ ನೀವು ನೋಡಿ, ಮಟನ್ ತರಬೇಕಾದ್ರೆ ಸುಮಾರು ಎಷ್ಟೋ ಕೆ ಜಿ ಸುಮಾರು ಹಣವಾಗಿದೆ. ಹಾಗೆ ಇರುವಾಗ ಪೋಷ ಪೋಷಕರಲ್ಲಿ ಆ ಶಕ್ತಿ ಇದೆಯಲ್ಲ ಅಂತೇಳಿ ಅವರು ಹಾಸ್ಟೆಲಲ್ಲಿ ಮತ್ತು ಗುರುಕುಲದಲ್ಲಿ ಓದಿರುವಂಥ ಮಕ್ಕಳಿಗೆ ಇವತ್ತು ತಿಂಗಳಲ್ಲಿ ಈ ರೀತಿಯ ಎರಡು ಹೊತ್ತು ಮಟನ್ ಊಟ ಮತ್ತು ನಾಲ್ಕು ಹೊತ್ತು ಚಿಕನ್ ಊಟ ಹಾಕೋದನ್ನು ಶುರು ಮಾಡಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಸುದ್ದಿಗೆ ಬಂದಾಗ ನಿಮಗೆ ಗೊತ್ತಿರೋದು, ಪ್ರಪಂಚದಲ್ಲಿ ಹಿರೋಶಿಮಾ ಮತ್ತು ನಾಗಸಾಕಿ ಯುದ್ಧ ಒಂದು ಬಾಂಬ್ ಬ್ಲಾಸ್ಟ್ ಯುದ್ಧ ನಡೆದಾಗ ತುಂಬ ಜನಸಂಖ್ಯೆ ಕಡಿಮೆ ಆಗೋಯಿತು. ಆ ಜನಸಂಖ್ಯೆ ಯಾವ ಮಟ್ಟಿಗೆ ಅಂದರೆ ಈಗಲೂ ಬೆಳೀತಿಲ್ಲ. ಅದನ್ನು ಗಮನದಲ್ಲಿಟ್ಕೊಂಡು ಅಲ್ಲಿನ ಸರ್ಕಾರ ಇವತ್ತು ಜಪಾನ್ ಸರ್ಕಾರ ಏನು ಮಾಡಿದೆ ಗೊತ್ತಾ? ಯಾರೆಲ್ಲ ಮದುವೆ ಹೊಸದಾಗಿ ಮದುವೆ ಆಗಿದ್ದಾರೋ ಯುವಕರು, ಅವ್ರಿಗೂ ಮತ್ತು ಅವರು ಯಾವ ಪೋಷಕರು ಅವ್ರ ಮನೆಯಲ್ಲಿ ಒಂದನೇ ಕ್ಲಾಸ್ ಮಗು ಮತ್ತು ಎರಡನೇ ಕ್ಲಾಸ್ ಮಗು ಮಕ್ಕಳಿದ್ದಾರೆ, ಆ ಆ ಮಕ್ಕಳು ಹೊಂದಿರುವಂತಹ ಪೋಷಕರು ಯಾರಾದರೂ ಜಾಬ್ಗಳು ಮಾಡ್ತಿದ್ದಾರೆ, ಯಾವುದೇ ಕಚೇರಿ, ಖಾಸಗಿ ಕಚೇರಿಗಳಾಗ್ಬೋದು, ಸರ್ಕಾರ ಕಚೇರಿಗಳಲ್ಲಿ ಜಾಬ್ ಮಾಡ್ತಿದ್ರೆ ಇವರಿಗೆ ವಾರದಲ್ಲಿ ಮೂರು ದಿವಸ ರಜಾ ಕೊಡ್ತಾರೆ. ಮೂರು ದಿವಸ ರಜಾ ಕೊಡ್ತಾರೆ. ಆ ಮೂರು ದಿವಸ ರಜಾ ಕೊಡೋದು ಏನಕ್ಕೆ? ಮನೇಲಿ ಮಲ್ಕೊಳಕ್ಕಲ್ಲ, ಮನೆಯಲ್ಲಿ ಮಹ ಹೆಂಡತಿ ಮಕ್ಕಳು ಸಂತೋಷವಾಗಿದ್ದು ಒಂದು ಮಕ್ಕಳ ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಲೀನರಾಗಬೇಕಂತ ಹೇಳಿ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂದರೆ ಅಲ್ಲಿಯ ಜನಸಂಖ್ಯೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ. ಇವತ್ತು ಮುಂದಿನ ಹೊಸ ವರ್ಷದಲ್ಲಿ ಜಪಾನ್ ಸರ್ಕಾರ ಆದೇಶ ಮಾಡಿದೆ. ಮುಂದಿನ ಜಪಾನ್ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷದ ಮೊದಲನೇ ತಾರೀಕಿನಿಂದನೇ ವಾರದಲ್ಲಿ ಮೂರು ದಿವಸ ರಜಾ ಕೊಡ್ತಾ ಇದೆ. ಯಾರಿಗೆ? ಎಲ್ಲರಿಗೂ ಅಲ್ಲ, ಹೊಸದಾಗಿ ಮದುವೆ ಮಾಡ್ಕೊಂಡಿರೋರಿಗೆ ಮತ್ತು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಹೊಂದಿದ್ದು ಪೋಷಕರು, ಆ ಪೋಷಕರಲ್ಲಿ ಇನ್ನೂ ಯುವ ಶಕ್ತಿ ಇರುತ್ತಲ್ವ, ಅಂಥವರು ಮಕ್ಕಳು ಮಾಡ್ಕೋಬೇಕು. ಮಕ್ಕಳನ್ನು ಒಂದು ಕ್ರಿಯೆಯಲ್ಲಿ ಸಕ್ರಿಯವಾಗಿ ಇದ್ದು ಮಕ್ಕಳನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಗಮನದಲ್ಲಿಟ್ಕೊಂಡು ಪಾಪ್ಯುಲೇಷನ್ ಬೆಳೆಸ್ಬೇಕಂತ ಹೇಳಿ ಈ ರೀತಿ ಮಾಡಿದ್ದಾರೆ. ಯಾಕಂದರೆ ಅಲ್ಲಿ ರೇಟ್ ಆಫ್ ಬರ್ತ್ ಒಂದು ಮಹಿಳೆಯ ಪ್ರಮಾಣ ಒನ್ ಪಾಯಿಂಟ್ ಟೂ ಇದೆ, ನಮ್ಮ ದೇಶದಲ್ಲಿ ಟೂ ಪಾಯಿಂಟ್ ಒನ್ ಇದೆ. ಒಂದು ರೇಟ್ ಆಫ್ ಗ್ರೋ ಅಂತ ಗ್ರೋತ್ ಅಂತೀರಿ, ಅದನ್ನು ಮಹಿಳೆಯರಲ್ಲಿ, ಅಲ್ಲಿಯ ಮಹಿಳೆಯರಲ್ಲಿ ಒನ್ ಪಾಯಿಂಟ್ ಟೂ ಅಷ್ಟೇ ಇದೆ. ಮಕ್ಕಳು ಹುಟ್ಟುತ್ತಾ ಇರುವ ಜನಸಂಖ್ಯೆಯ ಆಧಾರದ ಪ್ರಕಾರ ತಗೊಂಡ್ರೆ ಒನ್ ಪಾಯಿಂಟ್ ಟೂನೇ ಇದೆ. ಟೂ ಪಾಯಿಂಟ್ ಒನ್ಗೆ ರೈಸ್ ಮಾಡ್ಬೇಕಂತ ಹೇಳಿ ಯಾರೆಲ್ಲ ಈ ರೀತಿ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಇನ್ನೂ ಮದುವೆ ಮಾಡಿಕೊಂಡು, ಹೊಸದಾಗಿ ಮದುವೆ ಮಾಡಿಕೊಂಡು ಮತ್ತು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳು ಹೊಂದಿರುವಂತಹ ತರಗತಿಗಳಲ್ಲಿ ಓದ್ತಾ ಚಿಕ್ಕ ಚಿಕ್ಕ ವಯಸ್ಸು ಹೊಂದಿರುವಂಥ ಪೋಷಕರಿಗೆ ಸರ್ಕಾರಿ ಕಚೇರಿಗಳಲ್ಲಾಗಲಿ ಇಲ್ಲ ಖಾಸಗಿ ಕಚೇರಿಗಳಲ್ಲಿ ಕೆಲಸ ಮಾಡೋರಿಗೆ ಮೂರು ದಿನ ರಜಾ ಕೊಡ್ತಾರೆ. ಆದರೆ ಯಾವುದೇ ರೀತಿಯ ಪೇಮೆಂಟ್ ಕಟ್ಟಾಗಲ್ಲ. ನೋಡಿ ಯಾವ ಮೊತ್ತಕ್ಕೆ ಹೋಗ್ತಿದೆ, ಅಲ್ಲಿನ ಸರ್ಕಾರ ಯಾವ ರೀತಿ ಯೋಚನೆ ಮಾಡಿದೆ, ಜನಸಂಖ್ಯೆಯನ್ನು ಅಭಿವೃದ್ಧಿ ಮಾಡಬೇಕಂತೇಳಿ ಯೋಚನೆ ಮಾಡಬೇಕು. ಯಾಕಂದರೆ ಒಂದು ದೇಶದಲ್ಲಿ ಜನಸಂಖ್ಯೆ ಪ್ರಮಾಣ ಕಡಿಮೆ ಇದೆ ಅಂದರೆ ಆ ದೇಶದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ಮಾಡೋಕ್ಕಾಗಲ್ಲ. ಒಂದು ಗಮನದಲ್ಲಿ ಇಟ್ಕೋಬೇಕು. ಬುದ್ಧಿ, ಜ್ಞಾನ, ಪರಿಜ್ಞಾನ ಇಲ್ಲದೆ ಇರೋರು ಮಾತ್ರ ಜನಸಂಖ್ಯೆಯನ್ನು ಕಡಿಮೆ ಮಾಡ್ಕೋಬೇಕು. ಮಕ್ಕಳು ಕಡಿಮೆ ಮಾಡ್ಕೊಳ್ಳಿ, ಮಕ್ಕಳ ಸಂಖ್ಯೆ ಒಂದು ಸಂಸಾರದಲ್ಲಿ ಒಂದು ಮಗು ಇದ್ದರೆ ಸಾಕಂತ ಹೇಳಿ ಹೇಳಿಕೆ ಹೇಳಿಕೆಗಳನ್ನ ನೀಡೋದು. ಆದರೆ ಬೇರೆ ದೇಶಗಳಲ್ಲಿ ಹೋಲಿಕೆ ಮಾಡಿದ್ರೆ ಮಕ್ಕಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಹೊರತು ಮಾಡಬೇಡಿ ಅಂತ ಹೇಳೋ ಸ್ಟೇಟ್ಮೆಂಟ್ ಯಾವುದೂ ಇಲ್ಲ. ಈ ರೀತಿ ನೋಡಿ, ಓಪನ್ ಆಗಿ ಇವತ್ತು ಮಕ್ಕಳು ಮಾಡ್ಕೋಬೇಕಂತ ಹೇಳಿ ಆ ಕಾರ್ಯದಲ್ಲಿ ಲೀನರಾಗಬೇಕಂತ ಇಷ್ಟ ರಜೆಗಳು ಕೊಡ್ತಾರೆ ಅಂದರೆ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಇವರು, ಸರ್ಕಾರ ಎಷ್ಟು ಯೋಚನೆ ಮಾಡಿದ್ದಾರೆ ಪಾಪ್ಯುಲೇಷನ್ ಬೆಳೆಸೋದಕ್ಕಂತೇಳಿ ಯೋಚನೆ ಮಾಡಬೇಕಾಗಿದೆ. ಸ್ನೇಹಿತರೆ, ಇದು ನಮ್ಮ ಸುದ್ದಿ. ಇದನ್ನು ಯಾರಾದರೂ <clears throat> ನೋಡಿರೋರು ನಿಮಗೆ ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಒಂದು ಸಲಹೆ, ಯಾಕಂದರೆ ನನಗೆ ಒಂದು ಸ್ವಲ್ಪ ಸುದ್ದಿ ಮಾಡಬೇಕಾದ್ರೆ ಈ ಚಾನಲಲ್ಲಿ ನೋಡೋರು ಲೈಕ್ ಮಾಡ್ತಿದ್ದಾರೆ ಅಂದರೆ ಇಷ್ಟ ಆಗ್ತಿದೆ ಅಂತ ನಾನು ಹೊಸ ಹೊಸ ಸುದ್ದಿಗಳನ್ನು ನಿಮಗೆ ಗೊತ್ತಿಲ್ಲದಿರೋ ಚಾನಲಲ್ಲಿ ಮೀಡಿಯಾಗಳಲ್ಲಿ ಬರೆದಿರೋ ಸುದ್ದಿಗಳನ್ನು ಮಾಡೋಕ್ಕೆ ಮುಂದಾಗ್ತೀನಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.